ನೋಡಿ, ರಾಮಾಯಣ ಹೆಣ್ಣಿಗಾಗಿನೇ ನಡೀತು, ದರ್ಶನ್ ಸಹ ಹೆಣ್ಣಿಗಾಗಿ ಜೈಲಿಗೆ ಹೋಗುವಂತಾಯ್ತು. ಮೈಸೂರಿನಲ್ಲಿ ಎಂಎಲ್ಸಿ ವಿಶ್ವನಾಥ್ ಈ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಭಿಮಾನಿಗಳ ಅಭಿಮಾನ ಎಷ್ಟು ದಿನ ಇರುತ್ತೆ? ಭೂಮಿ ನೀರು ಕೊಟ್ಟ ದೇವರಾಜ ಅರಸುರನ್ನೇ ಮರ್ತ್ಬಿಟ್ರು, ಭೂಮಿ ಕೊಟ್ಟಂತಹ ನೀರು ಕೊಟ್ಟಂತಹ ದೇವರಾಜು ಅರಸರನ್ನೇ ಮರ್ತ್ಬಿಟ್ರು. ಇನ್ನು ಇದೆಲ್ಲ ಯಾವ ಲೆಕ್ಕ? ಅಭಿಮಾನ ಎಷ್ಟು ದಿನ ಅಂತ ಇರುತ್ತೆ ಹೇಳಿ? ಇನ್ನಿದೆಲ್ಲ ಎಷ್ಟು ದಿನ ಇರುತ್ತೆ? ಅಭಿಮಾನ ಅಭಿಮಾನ ಅಂತ ಹೇಳ್ತಿದ್ದಾರಲ್ಲ, ಅದ್ರ ಬಗ್ಗೆ ಮಾತನಾಡಿರುವಂಥದ್ದು. ದರ್ಶನ್ ಅಭಿಮಾನಿಗಳ ಅಂಧಾಭಿಮಾನಕ್ಕೆ ವಿಶ್ವನಾಥ್ ಅವರು ಕುಟುಕಿದ್ದಾರೆ. ಹೆಣ್ಣು ಹೊನ್ನು ಇದ್ಯಾವ್ದು ಹಿಂದೆ ಹಿಂದೆ ಹೋದ್ರೂ ಕೂಡ ಇದೇ ರೀತಿ ಆಗುತ್ತೆ. ಹೆಣ್ಣಿಗಾಗಿನೇ ದರ್ಶನ್ ಅವರು ಜೈಲ್ಗೆ ಹೋಗಿರುವಂಥದ್ದು. ನೀರ್ ಕೊಟ್ರು, ಭೂಮಿ ಕೊಟ್ರು ದೇವರಾಜ ಅರಸು ಅವರು, ಅವರನ್ನೇ ಜನರು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ, ಮರ್ತ್ ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಈ ಅಭಿಮಾನ ಎಲ್ಲ ಎಷ್ಟು ದಿನ ಇರುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ದರ್ಶನ್ ಅವರ ಕಲಾತ್ಮಕತೆ, ಅವನ ಇದು ಎಲ್ಲ ನೋಡೋಣ. ಅವನ ಕೈ ಚಳಕನೂ ನೋಡ್ಬೇಕಲ್ಲ, ಕಲೆ ಜೊತೆಗೆ ಕೈ ಚಳಕನೂ ಬೇಕು ನೋಡ್ಬೇಕಲ್ಲಪ್ಪ. ಅದರಿಂದ ಈ ಕೈ ಚಳಕ ಇವೆಲ್ಲ ಎಷ್ಟು ದಿವಸ ಇದ್ದವು? ಹ್ಞೂ ದರ್ಶನ್ ನಮ್ಮೂರವನು, ನಮ್ಮ ಮೈಸೂರಿನ ಮಗ. ಅವರಪ್ಪ ತೂಗುದೀಪ ಶ್ರೀನಿವಾಸ್ ನಮ್ಮ ಮೈಸೂರಿನವರು. ಜನ ಅವನಿಗೆ ಅಭಿಮಾನ ಕೊಟ್ಟರು, ಜನ ಎಲ್ಲ ಥರ ಪ್ರೋತ್ಸಾಹ ಬೆಂಬಲ ಎಲ್ಲ ಕೊಟ್ಟರು. ಬಟ್ ಮಾಡ್ಕೊಂಡಿದ್ದೇನೋ ಇದೊಂದು ರಾಮಾಯಣ ಮಹಾಭಾರತ. ರಾಮಾಯಣ ಮಹಾಭಾರತ ಹೆಣ್ಣಿಗಾಗಿ ನಡೀತು, ದರ್ಶನ್ ಕೂಡ ಹೆಣ್ಣಿಗಾಗಿ ಸತ್ವದ ಹೋಗ್ರಿ ಅಂತ ಕಡೆ. ದರ್ಶನ್ ಅವರ ಕಲಾತ್ಮಕತೆ, ಅವನ ಇದು ಎಲ್ಲ ನೋಡೋಣ. ಅವನ ಕೈ ಚಳಕನೂ ನೋಡ್ಬೇಕಲ್ಲ, ಕಲೆ ಜೊತೆಗೆ ಕೈ ಚಳಕನೂ ಬೇಕು ನೋಡ್ಬೇಕಲ್ಲಪ್ಪ. ಅದರಿಂದ ಈ ಕೈ ಚಳಕ.